ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಇವತ್ತೇನು ವಿಡಿಯೋ ಅಂತ ಅಂದರೆ ತುಂಬ sarees ಬಂದುಬಿಟ್ಟಿದೆ. ಒಂದು ವೀಕಿಂದ ವಿಡಿಯೋ ಮಾಡೋಣ ಮಾಡೋಣ ಅಂತ ಅಂದ್ಕೊಂಡು ಮಾಡೋಕ್ಕೆ ಆಗಿರಲಿಲ್ಲ. ಫೈನಲಿ ಇವತ್ತು ಕೂತಿದ್ದೀನಿ, ಮಾಡಲೇಬೇಕು ಅಂತ ಅಂದ್ಬಿಟ್ಟು ಇವತ್ತು ಎಲ್ಲ ಸ್ಯಾರೀಸ್ನೂ ತೋರಿಸ್ಬಿಡ್ತೀನಿ. ಯಾವ್ದ್ಯಾವ್ದಿದೆ ಯಾವುದನ್ನು ಬಿಡಲ್ಲ. ಹಾಗೆಯೇ ಹಾಗೇ ರೀಲ್ಸ್ ಕೂಡ ಮಾಡ್ಕೊಳ್ಬೇಕು. ಇವತ್ತು ರೀಲ್ಸ್ದು ಫ್ಲಡ್ಡೇ ಆಗಿಬಿಡುತ್ತೆ, ಅಷ್ಟು ರೀಲ್ಸ್ ಮಾಡಿ ಒಂದೇ ದಿನ ಅಪ್ಲೋಡ್ ಮಾಡಿಬಿಡ್ತೀನಿ. ಯಾಕಂದರೆ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡಿದಾಗಲೇ ನಾನು ಇನ್ಸ್ಟಾಗ್ರಾಮಲ್ಲೂ ಅಪ್ಲೋಡ್ ಮಾಡಿಬಿಡ್ಬೇಕು. ಇಲ್ಲ ಯೂಟ್ಯೂಬಲ್ಲಿ ಒಂದು ಮಾಡಿ ನಾನು ಇನ್ಸ್ಟಾಗ್ರಾಮಲ್ಲಿ ಯಾವ್ದಾದ್ರು ಒಂದು ಎರಡು ಸೀರೆ ಮಾಡಿದ್ರೆ ಇನ್ನು ಮಿಕ್ಕಿದೆಲ್ಲ ಗೊತ್ತೇ ಆಗಲ್ಲ ಇನ್ಸ್ಟಾಗ್ರಾಮ್ ಮಾತ್ರ ನೋಡೋರಿಗೆ. ಹಾಗಾಗಿ ಎರಡು ಕಡೆನೂ ನಾನು ಬ್ಯಾಲೆನ್ಸ್ ಮಾಡಬೇಕು. ಹಾಗಾಗಿ ಸೊ ಡ್ರ್ಯಾಗ್ ಮಾಡೋದು ಬೇಡ, ಸ್ಟಾರ್ಟ್ ಮಾಡೋಣ. ಸ್ಕಿಪ್ ಮಾಡದೆ ಫುಲ್ ವಿಡಿಯೋ ನೋಡಿ. ಮತ್ತು ಯಾರೆಲ್ಲ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಹಾಗೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ಲೀಸ್ ಆಮೇಲಿಂದ ವಿಡಿಯೋ ನೋಡಿ, ಓಕೆನಾ? ಇವತ್ತಿನ ವಿಡಿಯೋದಲ್ಲಿ ನಾನು ಫಸ್ಟ್ ತೋರಿಸ್ತಾ ಇರೋ saree semi crepe silk, but ಡಿಫ್ರೆಂಟಾಗಿದೆ, normal ಆಗಿಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಸ್ಯಾರಿ, ಹಾಗೆ ಬಡ್ಜೆಟ್ ಫ್ರೆಂಡ್ಲಿನೂ ಕೂಡ. ಸೊ ನೋಡಿ ಕಲರ್ ಹೆಂಗಿದೆ ಅಂತ. ಆರೆಂಜಿಗೆ ಬ್ಲ್ಯಾಕ್ ಬಂದಿದೆ. ಬಾಡಿ ಫುಲ್ಲು ನಿಮಗೆ ಈ ಥರ ಸ್ಟ್ರೈಪ್ಸ್ ಬರುತ್ತೆ, ಕಾಣಿಸ್ತಾ ಇದೆಯಾ? ಸೊ ಈ ಥರ ಲೈನ್ಸ್ ಲೈನ್ಸ್ ಬರುತ್ತೆ, ಹಾರಿಸಾಂಟಲ್ ಲೈನ್ಸು. ಇದಕ್ಕೆ ನಿಮಗೆ ಕಾಂಟ್ರಾಸ್ಟ್ ಪಲ್ಲು ಮತ್ತು ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಸೊ ಒಂದು ಓಪನ್ ಮಾಡಿದ್ದೀನಿ ಆಲ್ರೆಡಿ, ಅದನ್ನೇ ತೋರಿಸ್ತೀನಿ. ಸೊ ಎಲ್ಲನೂ ಓಪನ್ ಮಾಡಿದ್ರೆ ಮಡ್ಚೋಕ್ಕಾಗಲ್ಲ, ಹಂಗಾಗಿ. ಸೊ ಇದು ಆಲ್ರೆಡಿ ಓಪನ್ ಮಾಡಿದ್ದೆ ಒಂದು. ಸೊ ಈ ಥರ ನಿಮಗೆ ಬ್ಲೌಸ್ ಬರುತ್ತೆ, ಈ ಥರ ಬ್ಲ್ಯಾಕ್ ಕಾಂಟ್ರಾಸ್ಟಲ್ಲಿ ವಿತ್ ಲೈನ್ಸು. ಪಲ್ಲು ಬಂದು ಈ ಥರ ಚಿಕ್ಕ ಪಲ್ಲು ಬರುತ್ತೆ. ಪಲ್ಲುನೂ ಅಷ್ಟೇ ತುಂಬ ಗ್ರ್ಯಾಂಡಾಗಿದೆ. ಇದರಲ್ಲಂತೂ ಸುಮಾರು ಕಲರ್ಸ್ ಬಂದಿದೆ. ನಾನು ನಿಮ್ಗೆ ಒಂದೊಂದೇ ಕಲರ್ಸ್ನ ತೋರಿಸ್ತೀನಿ, ಇದನ್ನ ಆಮೇಲಿಂದ ಮಡ್ಚ್ಕೊತೀನಿ. ಸೊ ನೆಕ್ಸ್ಟ್ ಒನ್ ಬಂದು ಎಲ್ಲೋಗೆ ಬ್ಲೂ ಕಲರ್. ನೆಕ್ಸ್ಟ್ ಗ್ರೀನಿಗೆ ಪಿಂಕ್ ಕಲರ್. ಏನು ಒಂದೇ ವಿಡಿಯೋಗೆ ಯೂಟ್ಯೂಬಲ್ಲಿ ಜಾಸ್ತಿ ಏನೋ ಟೈಮ್ ಆಗೋಗ್ಬಿಡುತ್ತೇನೋ, ಅಷ್ಟು ಕಲರ್ಸ್ ಇದೆ ಇದರಲ್ಲಿ. ಇದು ಡಿಸ್ಟಂಪರಿಗೆ ಒಂಥರ ಆರೆಂಜ್ ಕಲರ್, ಒಂಥರ ಅಲ್ಲ ಆರೆಂಜ್ ಕಲರ್. ಈ ಕಲರ್ಸ್ಗಳನ್ನ ನೋಡಿ ನೋಡಿ ಯಾವ್ದು ಯಾವ್ದು ಯಾವ್ಯಾವ ಕಲರು ಅಂತಲೇ ಗೊತ್ತಾಗಲ್ಲ. ಆಲ್ಮೋಸ್ಟ್ ಕಲರ್ಸ್ ಎಲ್ಲ ತೋರಿಸಿದ್ದೀನಿ ಅಂತ ಅನ್ಕೋತಾ ಇದ್ದೀನಿ, ಯಾವುದು ಮಿಸ್ ಮಾಡಬಾರ್ದು ಅಂತ. ಸೊ ಇದು ಯೆಲ್ಲೋಗೆ ಡಾರ್ಕ್ ಬ್ಲೂ ಕಲರ್. ಸೊ ಇಷ್ಟು ಕಲರ್ಸ್ ಇದೆ. ಸೊ ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಸ್ಟಾಕ್ ಕೂಡ ಇದೆ. ತುಂಬ ಬಜೆಟ್ ಫ್ರೆಂಡ್ಲಿ, ನೀವು ಆರಾಮಾಗಿ ಬೈ ಮಾಡ್ಬೋದು ಇದನ್ನ. ಕ್ವಾಲಿಟಿನೂ ತುಂಬ ಚೆನ್ನಾಗಿದೆ, ಪ್ರೈಸ್ ಕೂಡ ಕಡಿಮೆ. ಸೊ ನೆಕ್ಸ್ಟ್ ಒಂದು ಫಸ್ಟ್ ಕಲರ್ ಬಂದು ಆರೆಂಜ್ಗೆ ಬ್ಲ್ಯಾಕ್ ಕಲರು ಇದು. ಇವಾಗ ಓಪನ್ ಮಾಡಿ ತೋರಿಸ್ದ್ನಲ್ಲ ಅದೇ ಇದು. ಸೊ ಸೆಕೆಂಡ್ ಒನ್ ಬಂದು ತುಂಬ ಚೆನ್ನಾಗಿದೆ ಈ ಕಲರು. ಸೊ ಇದು ಒಂಥರ ಗ್ರೀನ್ ಕಲರು. ಸೊ ಇದಕ್ಕೆ ಬ್ಲ್ಯಾಕ್ ಕಲರ್ ಬಂದಿದೆ. ಇದು ತುಂಬ ರಾಯಲ್ ಆಗಿ ಕಾಣಿಸುತ್ತೆ. ಲೈನ್ಸ್ ನೋಡಿ, ಇದರಲ್ಲಿ ಗೋಲ್ಡನ್ ಕಲರ್ ಲೈನ್ಸ್ ಬಂದಿದೆ. ಸೊ ನೆಕ್ಸ್ಟ್ ಒನ್ ಬಂದು ಇದು ಒಂಥರ ಡಿಸ್ಟಂಪರ್ ಕಲರು, ಅದಕ್ಕೆ ಆರೆಂಜ್ ಕಲರ್ ಬಾರ್ಡರ್ ಬಂದಿದೆ. ಇದಕ್ಕೆ ಆರೆಂಜ್ ಕಲರ್ ಪಲ್ಲು, ಆರೆಂಜ್ ಕಲರ್ ಬ್ಲೌಸ್ ಬರುತ್ತೆ. ನೆಕ್ಸ್ಟ್ ಒನ್ ಎಲ್ಲರ ಫೇವ್ರೆಟ್ ಕಲರ್ ರೆಡ್ಡಿಗೆ ಬ್ಲ್ಯಾಕ್. ರೆಡ್ಡು ಬ್ಲ್ಯಾಕ್ ಕಾಂಬಿನೇಷನ್ ಅಂತೂ ಸಖತ್ತಾಗಿ ಕಾಣಿಸುತ್ತೆ. ಇದಕ್ಕೆ black colour blouse, black colour pallu. ಎಷ್ಟು ಕಾಂಬಿನೇಷನ್ಸ್ ಬಂದಿದೆ ಗೊತ್ತಾ ಈ ಸಲ. ಇದು ನೋಡಿ, ಇಂಕ್ ಬ್ಲೂಗೆ ರೆಡ್ ಕಲರು. ಪ್ರೈಸ್ ಎಲ್ಲ ನಾನು ಸ್ಕ್ರೀನ್ ಮೇಲೆ ಹಾಕ್ತೀನಿ, ಸೊ ನೀವು ಮಿಸ್ ಮಾಡ್ಕೊಳ್ಳೋಕ್ಕಾಗಲ್ಲ. ನೀವು ಸ್ಕ್ರೀನ್ಶಾಟ್ ಕಳಿಸಿದ್ರು ನಂಗೆ ಗೊತ್ತಾಗತ್ತೆ ಯಾವುದು ಅಂತ. ಇದು ಬ್ಲೂಗೆ ಸ್ಕೈ ಬ್ಲೂ ಕಲರ್, ರಾಯಲ್ ಬ್ಲೂಗೆ ಸ್ಕೈ ಬ್ಲೂ ಕಲರು. ಯೆಲ್ಲೋಗೆ ಗ್ರೀನ್ ಕಲರ್ ಇದು. ಇದಕ್ಕೆ green colour blouse, green colour pallu ಬರುತ್ತೆ. ದೇವರಿಗೆ ಉಡ್ಸೋಕ್ಕೆಲ್ಲ ತುಂಬ ಚೆನ್ನಾಗಿರುತ್ತೆ ಈ ಕಲರು. ಸೇಮ್. ನೆಕ್ಸ್ಟ್ ಒನ್ ಬಂದು ಕ್ರೀಮಿಗೆ ವೈನ್ ಕಲರ್. ಈ ಸ ಈ ಕಲರ್ ಕಾಂಬಿನೇಷನ್ ಅಂತೂ ನನ್ನ ಪೇಜಲ್ಲಿ ಹಾಕಿದ ತಕ್ಷಣ ಸೇಲ್ ಆಗುವಂಥ ಕಲರ್ ಕಾಂಬಿನೇಷನ್ ಇದು. ರೆಡ್ಡಿಗೆ ಬಂದು ಕ್ರೀಮ್ ಕಲರ್. ನೆಕ್ಸ್ಟ್ ಒನ್ ಬಂದು ಲೈಟ್ ಪರ್ಪಲ್ಲಿಗೆ ಡಾರ್ಕ್ ಪರ್ಪಲ್ಲು. ತುಂಬ ಸಾಫ್ಟ್ ಬರುತ್ತೆ ಸ್ಯಾರೀಸು, ಉಟ್ಕೊಳ್ಳೋಕ್ಕೆಲ್ಲ ತುಂಬ ಈಸಿ. ನಾನೊಂದು ವೇರ್ ಮಾಡಿದ್ದೆ ಆರೆಂಜ್ ಕಲರ್. ನಾನು ಇವಾಗ ತೋರಿಸೋ ಸ್ಯಾರೀಸ್ ಅಂತೂ ನನ್ನ ಕಸ್ಟಮರ್ ಎಲ್ಲರಿಗೂ ತುಂಬ ಇಷ್ಟ. ಹಾಕಿದ ತಕ್ಷಣ ಒಬ್ಬೊಬ್ಬರೇ ನಾಲ್ಕು ಐದು ಪೀಸಸ್ ತಗೊಬಿಡ್ತಾರೆ. ಒಂದು ದಿನನೂ ಇರಲ್ಲ, ಅರ್ಧ ದಿನಕ್ಕೆ ಎಲ್ಲ ಖಾಲಿ ಆಗಿಬಿಡುತ್ತೆ. ಸೊ ಇದು ಲಾಸ್ಟ್ ವಿಡಿಯೋದಲ್ಲಿ ನಾನು ಒಂದು ಚೆಕ್ಸ್ ಪ್ಯಾಟ್ರನಲ್ಲಿ ತೋರಿಸಿದ್ನಲ್ಲ, ವಿಸ್ಕೋಸ್ ಕ್ರೇಪ್ ಸಿಲ್ಕು, ಅದೇ ಥರನೇ ಇದು. ಇದು ಬಂದು ವಿಸ್ಕೋಸ್ ಕ್ರೇಪ್ ಸಿಲ್ಕ್ ಬರುತ್ತೆ. ನಿಮಗೆ ಇಲ್ಲಿ ಎಲಿಫೆಂಟ್ ಮತ್ತು ಪಿಕಾಕ್ ಡಿಸೈನ್ ಇದೆ. ಬಾರ್ಡರ್ ಅಂತೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದಕ್ಕೆ ನಿಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ. ಬ್ಲೌಸ್ ತೋರಿಸ್ತೀನಿ ಇದ್ರದ್ದು ಯಾವ ಥರ ಬಂದಿದೆ ಅಂತ.
ಬ್ಲೌಸ್ ಮಾತ್ರ ತುಂಬ ಚೆನ್ನಾಗಿ ಬಂದಿದೆ. ಇದು ಬ್ಲೌಸ್ ಬರುತ್ತೆ ನಿಮಗೆ ಈ ಥರ ಬುಟ್ಟ ಬುಟ್ಟ. ಗ್ರೀನ್ ಕಲರ್ಗೂ ರೆಡ್ ಕಲರ್ಗೂ ಎಷ್ಟು ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂತ ನಿಮ್ಗೆ ಆಲ್ಮೋಸ್ಟ್ ಗೊತ್ತಿರತ್ತೆ. ಸೊ ಪಲ್ಲು ಬಂದು ಇದು ಚಿಟ್ ಪಲ್ಲು ಬರುತ್ತೆ. ಈ ಥರ ವಿಸ್ಕೋಸ್ ಕ್ರೇಪ್ ಸಿಲ್ಕ್ ಸ್ಯಾರೀಸ್ಗೆಲ್ಲ ನಿಮಗೆ ಪಲ್ಲು ತುಂಬ ಚಿಕ್ಕದು ಬಂದಿರುತ್ತೆ, ಇಷ್ಟೇ ಇಷ್ಟೇ ಇರೋದು ಪಲ್ಲು. ಬಟ್ ಸ್ಯಾರಿ ಮಾತ್ರ ತುಂಬ ಚೆನ್ನಾಗಿದೆ. ಸೊ ನಾನು ಎಲ್ಲ ಹೇಗೇಗಿದೆ ಸ್ಯಾರಿ ಅದನ್ನು ನನ್ನ ವಿಡಿಯೋದಲ್ಲಿ ಮೆನ್ಷನ್ ಮಾಡಿರ್ತೀನಿ. ಸೊ ಅದನ್ನು ನೋಡಿ ನೀವು ಬೈ ಮಾಡಿ, ಯಾಕಂತ ಅಂದರೆ ಆಮೇಲಿಂದ ನಿಮಗೆ ಕನ್ಫ್ಯೂಷನ್ ಆಗಬಾರ್ದು, ಇದು ಈ ಥರ ಇತ್ತಾ ಇದು ಈ ಥರ ಇತ್ತಾ ಅಂತ ಅಂದ್ಬಿಟ್ಟು. ಯಾಕಂದರೆ ಸೊ ರಿಟರ್ನ್ ತಗೋಬಾರ್ದು ಅಂತಲ್ಲ, ರಿಟರ್ನ್ ಆಪ್ಷನಿಗೆ ಏನಾಗುತ್ತೆ ಅಂತಂದರೆ ನಾವು ಬೇರೆ ಕೆಲಸದಲ್ಲಿ ಬ್ಯುಸಿ ಇರ್ತೀವಿ, ಮತ್ತು ನಮಗೂ ಶಾಪ್ ಅವ್ರು ತಗೋಬೇಕಲ್ವ ರಿಟರ್ನು, ಇಲ್ಲ ಅಂತಂದರೆ ನಾವು ಇನ್ನೊಬ್ರಿಗೆ ಸೇಲ್ ಮಾಡಬೇಕು ಆ ಸ್ಯಾರಿನ. ಸೊ ಹಾಗಾಗಿ ನನ್ನ ಹತ್ರ ರಿಟರ್ನ್ ಆಪ್ಷನ್ ಇಲ್ಲ. ರಿಟರ್ನ್ ಆಪ್ಷನ್ ಡ್ಯಾಮೇಜ್ ಏನಾದರೂ ಇದ್ದರೆ ರಿಟರ್ನ್ ಆಪ್ಷನ್ ಖಂಡಿತ ಇದೆ, ಆರಾಮಾಗಿ ನಾನು ರಿಟರ್ನ್ ತಗೋತೀನಿ. ಏನಾದರೂ ಡ್ಯಾಮೇಜ್ ಪ್ರಾಬ್ಲಮ್ಮು ಮತ್ತು ನಿಮ್ಗೆ ಲೆಂತ್ ಏನಾದರೂ ಆಗ್ತಾಯಿಲ್ಲ ಅಂತ ಅಂದರೆ ನಾನು ಆವಾಗಲೇ ರಿಟರ್ನ್ ತೊಗೊಬಿಡ್ತೀನಿ. ರಿಟರ್ನಿಗೆ ಕಳ್ಸೋಕ್ಕೂ ದುಡ್ಡು ನಾನೇ ಕೊಟ್ಬಿಡ್ತೀನಿ. ಬಟ್ ಒಬ್ಬೊಬ್ರು ಏನು ಗೊತ್ತಾ, ಸಾವಿರ ರೂಪಾಯಿ ಸೀರೆ ತೊಗೊಂಡಿರ್ತಾರೆ, ಬಟ್ ಅವ್ರ ಎಕ್ಸ್ಪೆಕ್ಟೇಷನ್ ಹೆಂಗಿರುತ್ತೆ ಅಂತ ಅಂದರೆ ಒರಿಜಿನಲ್ ಕ್ರೇಪ್ ಸಿಲ್ಕ್ ಬರುತ್ತಲ್ಲ, ಆ ಎಕ್ಸ್ಪೆಕ್ಟೇಷನ್ ಇರುತ್ತೆ. ಸೊ ಇದಕ್ಕೆ ಟ್ಯಾಸಲ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ, ಎಷ್ಟು ಚೆನ್ನಾಗಿದೆ ಅಂತ. ಇದು ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಇದರಲ್ಲಿ ಒಂದಷ್ಟು ಕಲರ್ಸ್ ಇದೆ, ನಿಮ್ಮೆಲ್ಲರ ಫೇವ್ರೇಟ್ ಕಲರ್ಸು. ಈ ಸಲ ಎಲ್ಲದೂ ಕೂಡ ಜಾಸ್ತಿ ಜಾಸ್ತಿ ಪೀಸಸ್ ತರಿಸಿದ್ದೀನಿ, ಸೇಲ್ ಆಗತ್ತೆ ಅಂತ ಅಂದ್ಬಿಟ್ಟು, ಯಾರಿಗೂ ಬೇಜಾರು ಮಾಡಬಾರ್ದು ಅಂತ. ಎಲ್ಲರ ಫೇವ್ರೇಟ್ ಕಲರ್ ಫಸ್ಟ್ ಸೇಲ್ ಆಗೋ ಸ್ಯಾರಿನೇ ಆರೆಂಜ್ ಕಲರು. ಆರೆಂಜಿಗೆ ನಿಮಗೆ ಇದಕ್ಕೆ ಪಿಂಕ್ ಟ್ಯಾಸಲ್ಸ್ ಬಂದಿದೆ, ಪಿಂಕ್ ಕಲರ್ ಬ್ಲೌಸು. ಸೊ ನೋಡಿ, ಬ್ಲೌಸ್ ಬಂದು ಪಿಂಕ್ ಕಲರ್. ಸೊ ತುಂಬ ಚೆನ್ನಾಗಿದ್ದಾವೆ ಈ ಸ್ಯಾರೀಸ್ ಎಲ್ಲ. ಹಾಕೊಂಡ್ರೆ ನೀವೇ ಹೈಲೈಟು, ದೇವ್ರಿಗೆ ಉಡ್ಸೋಕ್ಕೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನಾನು ಬೇರೆಲ್ಲ ಮಾಡಿ ತೋರಿಸ್ತಾ ಇಲ್ಲ ಸ್ಯಾರೀಸ್ಗಳನ್ನೆಲ್ಲ. ನೆಕ್ಸ್ಟ್ ಕಲರ್ ಬಂದು ಪಿಂಕ್. ಇದರಲ್ಲಿ ಯಾವ ಕಲರ್ ಇಷ್ಟ ಯಾವ ಕಲರ್ ಇಷ್ಟ ಆಗಲ್ಲ ಅಂತಲೇ ಹೇಳೋಕ್ಕಾಗಲ್ಲ, ಯಾಕಂದರೆ ಎಲ್ಲ ಕಲರ್ಸು ಅಷ್ಟು ಚೆನ್ನಾಗಿದೆ. ಇದು ಒಂಥರ ಡಿಫ್ರೆಂಟಾಗಿದೆ ಕಲರ್ ಕಾಂಬಿನೇಷನ್ನು. ಮಸ್ಟರ್ಡ್ ಕಲರ್ ಬಂದಿದೆ. ಕಲರ್ ಕಾಂಬಿನೇಷನ್ ಹಾಗೇನೆ ನೀವು ಗಮನಿಸಿ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ ಅಂದ್ಬಿಟ್ಟು. ನನಗೆ ನೋಡ್ತಾ ಇದ್ದರೆ ಈ ಸೀರೆಗಳನ್ನೆಲ್ಲ ನಾನೇ ಇಟ್ಕೊಬಿಡೋಣ ಅಂತ ಅನಿಸುತ್ತೆ. ಸೊ ನೆಕ್ಸ್ಟ್ ಕಲರ್ ಬಂದು ಬ್ಲೂ ಕಲರು. ಕಾಂಬಿನೇಷನ್ ಮಾತ್ರ ಸಖತ್ತಾಗಿ ಕೊಟ್ಟಿದ್ದಾರೆ ಈ ಸಲ. ಸೊ ಇದಕ್ಕೆ ಡಿಸ್ಟಂಪರ್ ಕಲರ್ ಬರುತ್ತೆ ಬ್ಲೌಸು, ಎಲ್ಲ ಬುಟ್ಟ ಬುಟ್ಟ ಬರುತ್ತೆ. ಬ್ಲೌಸ್ ಕಲರೇ ನಿಮಗೆ ಈ ಥರ ಟ್ಯಾಸಲ್ಸ್ ಬಂದಿದೆ ಎಲ್ಲದಕ್ಕೂ. ಸೊ ಈ ಸಲ ವರಿ ಮಾಡೋದೇ ಬೇಡ, ಅಷ್ಟು ಪೀಸಸ್ನ ತರಿಸಿದ್ದೀನಿ ನಾನು. ಸೊ ನೆಕ್ಸ್ಟ್ ಕಲರ್ ಬಂದು ವೈನ್ ಕಲರ್. ವೈನಿಗೆ ಬಂದು ಇದಕ್ಕೂ ಮಾತ್ರ ಮಸ್ತಾಗಿರೋ ಕಾಂಬಿನೇಷನ್ನು. ವೈನಿಗೆ ಮಸ್ಟರ್ಡ್ ಕಲರ್ ಕೊಟ್ಟಿದ್ದಾರೆ. ಸೊ ಇಷ್ಟೇ ಕಲರ್ಸ್.
Pink, red, blue, orange. Black ಒಂದಿತ್ತು, ಬ್ಲ್ಯಾಕ್ ಒಂದು ನಾನೇ ಬೇಡ ಅಂತ ಈ ಸಲ ಸುಮ್ಮನಾದೆ. ಯಾಕಂತಂದರೆ ಹಬ್ಬ ಅಲ್ವಾ, ಸೊ ಹಾಗಾಗಿ ಬ್ಲ್ಯಾಕ್ ದೇವ್ರಿಗೆ ಉಡ್ಸೋಕ್ಕಾಗಲ್ಲ, ನೀವು ಉಟ್ಕೊಳ್ಳೋಕ್ಕಾಗಲ್ಲ. ಹಾಗಾಗಿ ಇದ್ರ ಪ್ರೈಸ್ ಎಲ್ಲ ಸ್ಕ್ರೀನ್ ಮೇಲೆ ಬರ್ತಾಯಿದೆ. ತುಂಬ ಚೆನ್ನಾಗಿದೆ, ಯಾರೂ ಮಿಸ್ ಮಾಡ್ಕೊಳ್ಬೇಡಿ, ಬೇಗ ಬೇಗ ತಗೋಬಿಡಿ, ಇಲ್ಲಾಂದರೆ ಖಾಲಿ ಆಗಿಬಿಡತ್ತೆ. ನೆಕ್ಸ್ಟ್ ಒಂದು ತೋರಿಸ್ತೀನಿ. ಇವಾಗ ಒಂದಷ್ಟು ಜಾರ್ಜೆಟ್ ಸ್ಯಾರಿನ ತೋರಿಸ್ತೀನಿ. ತುಂಬ ಯುನೀಕಾಗಿ ಬಂದಿದೆ. ಇದು ನೋಡಿ, ಹಸು ಡಿಸೈನು. ಇದಕ್ಕೇನೋ ಅಂತಾರೆ, ಪಿಚ್ವಾಯೋ ಏನೋ ಅಂತ, ಬಟ್ ಏನು ಅಂತ ಕರೆಕ್ಟಾಗಿ ಗೊತ್ತಿಲ್ಲ. ಸೊ ನೋಡಿ, ಈ ಥರ ಬರುತ್ತೆ. ಬೋತ್ ಸೈಡ್ ನಿಮಗೆ ಈ ಥರ ಹಸು ಡಿಸೈನ್ ಬರುತ್ತೆ. ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ ಮತ್ತು ಕಾಂಟ್ರಾಸ್ಟ್ ಪಲ್ಲು. ಪಲ್ಲು ಅಂತೂ ತುಂಬ ಚೆನ್ನಾಗಿದೆ ನೋಡಿ ಇಲ್ಲಿ. ವಾವ್, ಫುಲ್ಲು ಹಸು ಉಲ್ಟಾ ಆಗಿದೆ ಇದರಲ್ಲಿ. ಮತ್ತೆ ಹಿಂಗೆ ತಿರುಗಿಸಿದ್ರೆ ಇದ್ರೊಳಗಿರೋ ಕವರೆಲ್ಲ ಓಪನ್ ಆಗಿಬಿಡುತ್ತೆ. ಓಪನ್ ಆದರೂ ಪರವಾಗಿಲ್ಲ. Look at this design. Wow, ಈ ಥರ ಹಸುಗಳು ಒಂಥರ ನೋಡೋಕ್ಕೆ ತುಂಬ ಕ್ಯೂಟಾಗಿರುತ್ತೆ. ಸೊ ಇದ್ರ ಪ್ರೈಸು ಎಲ್ಲ ತುಂಬ ಬಡ್ಜೆಟ್ ಫ್ರೆಂಡ್ಲಿನೇ ಇದೆ. ಸೊ ಇದರಲ್ಲಿ ಒಂದಷ್ಟು ಕಲರ್ಸ್ ಇದೆ, ತೋರಿಸ್ತೀನಿ. ಬೇಗ ಬೇಗ ಆರ್ಡರ್ ಮಾಡ್ಕೊಳ್ಳಿ, ಇದು ಲಿಮಿಟೆಡ್ ಸ್ಟಾಕ್ ಇದೆ. ಸೊ ಫಸ್ಟ್ ಕಲರ್ ಬಂದು ಪಿಂಕಿಗೆ ಮಸ್ಟರ್ಡ್ ಕಲರು, ಹಂಗಂತ ಬ್ಲೌಸ್ ನಿಮಗೆ ಕಾಂಟ್ರಾಸ್ಟ್ ಬರುತ್ತೆ. ಈ ಥರ ಬ್ಲೌಸ್ ನಿಮಗೆ ಕಾಂಟ್ರಾಸ್ಟಲ್ಲಿ ಬರುತ್ತೆ, ಬ್ಲ್ಯಾಕ್ ಕಲರು ಇದಕ್ಕೆ. ನೆಕ್ಸ್ಟ್ ಕಲರ್ ಬಂದು ಪಿಂಕಿಗೆ ಡಿಸ್ಟಂಪರ್ ಕಲರು. ಸೊ ಇದೇನೇ ಉಲ್ಟಾ, ಡಿಸ್ಟಂಪರಿಗೆ ಪಿಂಕ್ ಕಲರು, ವೈನ್ ಕಲರಿಗೆ distemper colour. This is my favourite. ಪರ್ಪಲ್ಲಿಗೆ mustard colour ತುಂಬ ಚೆನ್ನಾಗಿದೆ. ಜಾರ್ಜೆಟ್ ಬರುತ್ತೆ ಮೆಟೀರಿಯಲ್ ಬಂದು. ಪ್ರೈಸ್ ಅಂತೂ ತುಂಬ ಕಡಿಮೆ, ಸ್ಕ್ರೀನ್ ಮೇಲೆ ಬರ್ತಾ ಇದೆ ಅಲ್ವಾ ಪ್ರೈಸು. ಸೊ ಇದರಲ್ಲಿ one two three four five six colours ಇದೆ. One two three four five colours ಇದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ಇದು ಫೈ ಎರಡು ಸೆಟ್ ತಂದಿರೋದಷ್ಟೇ. ಸೊ ಟೋಟಲ್ ಟೆನ್ sarees ಅಷ್ಟೇ ಇರೋದು. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಒಂದು ತೋರಿಸ್ತೀನಿ. ಇವಾಗ ಇನ್ನೊಂದು ಥರದ ಜಾರ್ಜೆಟ್ ಸ್ಯಾರಿ ತೋರಿಸ್ತೀನಿ. ಇದು ಮಧ್ಯದಲ್ಲಿ ಬೇರೆ ಥರ. ಇವಾಗ ಇನ್ನೊಂದು ಥರದ ಜಾರ್ಜೆಟ್ ಸ್ಯಾರಿ ತೋರಿಸ್ತೀನಿ. ಇದು ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ಮೇಲೆ ಕೆಳಗೆ ಈ ಥರ ಜರಿ ಲೈನ್ಸ್ ಬರುತ್ತೆ, ಮಧ್ಯದಲ್ಲಿ ಈ ಥರ ಎಲಿಫೆಂಟ್ ಡಿಸೈನು. ಇಡೀ ಸ್ಯಾರಿ ಫುಲ್ಲು ನಿಮಗೆ ಈ ಥರ ಎಲಿಫೆಂಟ್ ಇರುತ್ತೆ. ಇದೊಂಥರ ಕ್ಯೂಟ್ ಎಲಿಫೆಂಟ್.
ಇದು ನಿಮಗೆ ಈ ಥರ ಪಲ್ಲು ಬರುತ್ತೆ. ಬ್ಲೌಸ್ ಬಂದು ನಿಮಗೆ ಈ ಥರ ಕಾಂಟ್ರಾಸ್ಟಲ್ಲಿ ಈ ಥರ ಲೈನ್ಸು ಬಾರ್ಡರ್ ಇರೋ ಥರ ಬರುತ್ತೆ. ಸೊ ತುಂಬ ಚೆನ್ನಾಗಿದೆ ಈ ಸ್ಯಾರೀಸ್ ಎಲ್ಲ, ಮಿಸ್ ಮಾಡ್ಕೊಳ್ಳೋಕ್ಕೆ ಹೋಗಬೇಡಿ. ನೀವು ತಗೊಂಡ್ರೆ ನೀವು ಲಕ್ಕಿ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿದೆ ಈ ಸ್ಯಾರೀಸು. ಇದರಲ್ಲಿ ಇರೋದೇ ಮೂರು ಕಲರು. ಸೊ ಇವಾಗ ನಾನು ತೋರಿಸಿದ್ನಲ್ಲ ಅದರಲ್ಲೇ ಉಲ್ಟಾ ಕಲರು, ಮಧ್ಯದಲ್ಲಿ ಎಲಿಫ್ಯಾಂಟಿಗೆ ಮಸ್ಟರ್ಡ್ ಕಲರ್ ಬಂದಿದೆ, ಬ್ಲ್ಯಾಕ್ ಕಲರು ಮೇಲೆ ಕೆಳಗೆ. ಸೊ ಈ ಥರ ರಿಚ್ ಆಗಿ ಕಾಣಿಸುತ್ತೆ ಈ ಡಿಸೈನು, ಒಂಥರ ಯುನೀಕಾಗಿ. ಸೊ ನೆಕ್ಸ್ಟ್ ಒನ್ನು ಗ್ರೀನು ಮತ್ತು ಪಿಂಕು ಎಲ್ಲ. ಇದಕ್ಕೆ ಗ್ರೀನ್ ಕಲರ್ ಬ್ಲೌಸ್ ಬರುತ್ತೆ. ಎಲಿಫೆಂಟ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಇಡೀ ಸ್ಯಾರಿ ಫುಲ್ಲು ನಿಮಗೆ ಈ ಥರ ಎಲಿಫೆಂಟ್ ಬರುತ್ತೆ. ಸೊ ಇದ್ರ ಪ್ರೈಸ್ ಕೂಡ ಅಷ್ಟೇ ತುಂಬ ರೀಸನಬಲು. ಎಲ್ಲ ಪ್ರೈಸು ಸ್ಕ್ರೀನ್ ಮೇಲೆ ಬರ್ತಾ ಇದೆ, ನೀವು ನೋಡ್ಬೋದು. ನೆಕ್ಸ್ಟ್ ತೋರಿಸ್ತೀನಿ. ಆ್ಯಕ್ಚುಲಿ ಕಂಟಿನ್ಯೂಸ್ ಆಗಿ ವೀಡಿಯೋ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಇದೇನಾದ್ರು ತುಂಬ ಲೆಂತ್ ಆಗಿಬಿಟ್ರೆ ನಾನು ಪಾರ್ಟ್ ಒನ್ ಪಾರ್ಟ್ ಟು ಅಂತ ಬೇರೆ ಬೇರೆ ಮಾಡಿಬಿಟ್ಟು ಅಪ್ಲೋಡ್ ಮಾಡ್ತೀನಿ. ಇಲ್ಲ ಅಂತಂದರೆ ಅಪ್ಲೋಡ್ ಮಾಡೋಕ್ಕೆ ತುಂಬ ಕಷ್ಟ ಆಗುತ್ತೆ, ನಿಮಗೂ ನೋಡೋಕ್ಕೂ ಒಂದರಲ್ಲೇ ಕಷ್ಟ. ಸೊ ಒಂದೇ ದಿನ ಆದರೆ ಎರಡೂ ಅಪ್ಲೋಡ್ ಮಾಡಿಬಿಡ್ತೀನಿ, part one part two. So part one ನೋಡಿ ಪಾರ್ಟ್ ಟೂ ನೋಡ್ಬೋದು. ನೆಕ್ಸ್ಟ್ ತೋರಿಸ್ತೀನಿ ಬನ್ನಿ. ಸೊ ಇವಾಗ ನಾನು ತೋರಿಸೋ ಸ್ಯಾರಿ ಅಂತೂ ತುಂಬ ಬಡ್ಜೆಟ್ ಫ್ರೆಂಡ್ಲಿ, ನಿಮಗೆ ಆರಾಮಾಗಿ ತೊಗೋಬೋದು ಈ ಸ್ಯಾರೀಸ್ನ. ಸೊ ಮಧ್ಯದಲ್ಲಿ ಈ ಥರ ಫ್ಲವರ್ ಪ್ರಿಂಟ್ ಬರುತ್ತೆ, ಮೇಲೆ ಕೆಳಗೆ ಈ ಥರ ಡಿಸೈನು. ಇದು ಕೂಡ ಜಾರ್ಜೆಟ್ ಸ್ಯಾರಿ. ಸೊ ಇದಕ್ಕೆ ನಿಮಗೆ ಪಲ್ಲು ಮತ್ತು ಬ್ಲೌಸ್ ಯಾವ ಥರ ಬರುತ್ತೆ ಅಂತ ತೋರಿಸ್ತೀನಿ. ಇದು ನಿಮಗೆ ಕಾಂಟ್ರಾಸ್ಟ್ ಕಲರು ಬ್ಲೌಸು, ಪಲ್ಲು ಬಂದು ಈ ಥರ ಚಿಟ್ ಪಲ್ಲು ಬರುತ್ತೆ. ಕಾಂಬಿನೇಷನ್ ಬ್ಲೂ ಮತ್ತು ಕ್ರೀಮ್ ಯೆಲ್ಲೋ ಸುಮಾರು ಕಲರ್ ಇದೆ. ಸೊ ಇದರಲ್ಲಂತೂ ಸುಮ್ ಸುಮಾರು ಕಲರ್ಸ್ ಇದೆ, ತೋರಿಸ್ತೀನಿ. ತುಂಬ ಅಂತ ಹೇಳೋಕ್ಕೋದೆ ತುಂಬ ಸುಮಾರು ಎರಡೂ ಒಟ್ಟಿಗೆ ಬಂತು. ಸೊ ಕಲರ್ ಕಾಂಬಿನೇಷನ್ ಒಂದಕ್ಕಿಂತ ಒಂದು ತುಂಬ ಚೆನ್ನಾಗಿದೆ. ಸೊ ಇದನ್ನಂತೂ ತುಂಬ ಜನ ವೇರ್ ಮಾಡಿದ್ದಾರೆ ಇನ್ಸ್ಟಾಗ್ರಾಮಲ್ಲಿ ಇನ್ಫ್ಲೂಯೆನ್ಸರ್ಸು. ಯಾವುದಾದ್ರೂ ಫೋಟೋ ಸಿಕ್ಕರೆ ಅಟ್ಯಾಚ್ ಮಾಡಿರ್ತೀನಿ ನೋಡಿ. ಸೊ ನೆಕ್ಸ್ಟ್ ಒನ್ ಬಂದು ಇಲ್ಲಿ ಫುಲ್ ಡಾರ್ಕ್ ಬ್ಲೂ ಇದೆ, ಇಲ್ಲಿ ಸ್ಕೈ ಬ್ಲೂ ಮತ್ತು ಇಲ್ಲೂ ಕೂಡ ಡಾರ್ಕ್ ಬ್ಲೂ. ಇದಕ್ಕೆ ನಿಮಗೆ ಬ್ಲೌಸ್ ಡಾರ್ಕ್ ಈ ಈ ಕಲರ್ ಬರುತ್ತೆ ಬ್ಲೌಸು. ಪಲ್ಲು ನಿಮಗೆ ಚಿಟ್ ಪಲ್ಲು, ಎರಡು ಎಲ್ಲ ಕಲರ್ ಇದರಲ್ಲಿರೋ ಕಲರ್ಸ್ ಎಲ್ಲ ಪಲ್ಲುಲಿರುತ್ತೆ. ಸೊ ನೋಡಿ ಈ ಥರ ಇವರು ಸರಿಯಾಗಿ ಉಟ್ಕೊಂಡೇ ಇಲ್ಲ.
ಇದು ನೋಡಿ, ಈ ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ. ತುಂಬ ಜನ ಇಷ್ಟಪಡ್ತಾರೆ ಈ ಕಾಂಬಿನೇಷನು. ವೈಟ್ ಮತ್ತು ಪಿಂಕ್ ಕಲರು. ಇದಕ್ಕೆ ಪಿಂಕ್ ಕಲರೇ ಬ್ಲೌಸ್ ಬರುತ್ತೆ. ನೆಕ್ಸ್ಟ್ ಒನ್ ಅಂತೂ ಸಕ್ಕತ್ತಾಗಿದೆ ಈ ಕಲರು. ಸೊ ನೋಡಿ, ಬ್ಲ್ಯಾಕಿಗೆ ಈ ಥರ ಗ್ರೀನ್ ಕಲರು. ಎಲ್ಲನೂ ಓಪನ್ ಮಾಡೇ ತೋರಿಸ್ತಾ ಇದ್ದೀನಿ. ಎಲ್ಲ ಕಲರ್ಸು ತುಂಬ ಚೆನ್ನಾಗಿದೆ. ನೆಕ್ಸ್ಟ್ ಒನ್ ಬಂದು ಮಧ್ಯದಲ್ಲಿ ಮಸ್ಟರ್ಡ್ ಬಂದು ಮೇಲೆ ಕೆಳಗಡೆ ಬ್ಲ್ಯಾಕ್ ಬಂದಿದೆ. ನಾನು ಅವಾಗಲೇ ತೋರಿಸಿದ ಸ್ಯಾರಿಯಲ್ಲಿ ಮಧ್ಯದಲ್ಲಿ ಡಾರ್ಕ್ ಬ್ಲೂ ಇತ್ತು, ಇದರಲ್ಲಿ ಮಧ್ಯದಲ್ಲಿ ಸ್ಕೈ ಬ್ಲೂ ಬಂದಿದೆ, ಮೇಲೆ ಕೆಳಗಡೆ ಈ ಥರ ಬ್ಲೂ ಬಂದಿದೆ. ಎಲ್ಲ ಸ್ಯಾರೀಸು ಕೂಡ ತುಂಬ ಚೆನ್ನಾಗಿದೆ. ಬೇಗ ಬೇಗ ಬುಕ್ ಮಾಡ್ಕೊಳ್ಳಿ, ಒಂದೇ ಸೆಟ್ ಇರೋದು ಇದು. ಸೊ ಇದಾಗಿತ್ತು part one video. Part two video ಜೊತೆ ಮತ್ತೆ ಸಿಗ್ತೀನಿ.